ಕೇಂದ್ರ ಸೇವೆಗೆ ನಿಯೋಜನೆ ಆಗೋಕೆ ಅರ್ಹರಾಗಿರುವ ಪಟ್ಟಿಯಲ್ಲಿ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕ ಪ್ರಣವ್ ಮೊಹಂತಿಯವರ ಹೆಸರಿರೋದು ದೊಡ್ಡ ಸುದ್ದಿಯಾಗಿದೆ. ಅವರು ಸದ್ಯ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಪ್ರಕರಣದ ತನಿಖೆಗೆ ರಚನೆ ಮಾಡಲಾಗಿರುವ SIT ನೇತೃತ್ವ ವಹಿಸಿರೋದು ಇದಕ್ಕೆ ಕಾರಣ. ಆಡಳಿತಕ್ಕೆ ಅಗತ್ಯವಿರುವ ಹುದ್ದೆಗಳನ್ನು ಭರ್ತಿ ಮಾಡೋಕೆ ಅಧಿಕಾರಿಗಳನ್ನ ಕೇಂದ್ರ ಸರ್ಕಾರ ರಾಜ್ಯಗಳಿಂದ ಆಯ್ಕೆ ಮಾಡಿಕೊಂಡು ನಿಯೋಜಿಸುತ್ತೆ. ಆದರೆ ಇಲ್ಲಿ ಹಲವು ಬಾರಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಮನ್ವಯ ಇಲ್ಲದೆ ಇರೋದು ವಿವಾದದ ವಿಷಯವಾಗಿಯೇ ಉಳಿದಿದೆ. ಪ್ರತಿ ರಾಜ್ಯ ಒಟ್ಟು ಅಧಿಕೃತ ಬಲ ಮತ್ತು ಕೇಂದ್ರ ನಿಯೋಜನೆಗೆ ಅನುಗುಣವಾದ ಮೀಸಲನ್ನ ಹೊಂದಿರುತ್ತೆ. ಮೋದಿ ಪ್ರಧಾನಿಯಾದ ಬಳಿಕವಂತೂ ಗುಜರಾತ್ನಲ್ಲಿ ಅವರ ಸುತ್ತ ಇದ್ದ ಅಧಿಕಾರಿಗಳೇ ದಿಲ್ಲಿ ದರ್ಬಾರನ್ನ ಆಕ್ರಮಿಸಿಕೊಂಡಿದ್ದು ಕೂಡ ದೊಡ್ಡ ಟೀಕೆಗೆ ಗುರಿಯಾದ ಸಂಗತಿ. ಕೇಂದ್ರ ಸೇವೆಗೆ ಅಖಿಲ ಭಾರತ ಸೇವಾಧಿಕಾರಿಗಳ ನಿಯೋಜನೆ ಕುರಿತ ಒಂದಿಷ್ಟು ಸಂಗತಿಗಳ ಕಡೆಗೆ ಒಮ್ಮೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಪರಿಣಾಮಕಾರಿ ಆಡಳಿತಕ್ಕೆ ಅಗತ್ಯವಿರುವ ಹುದ್ದೆಗಳನ್ನು ಭರ್ತಿ ಮಾಡೋಕೆ ಸಾಕಷ್ಟು ಸಂಖ್ಯೆಯ ಅಧಿಕಾರಿಗಳನ್ನು ಪಡೆಯೋದು ಕೇಂದ್ರ ಸರ್ಕಾರದ ಪಾಲಿಗೆ ಬಹಳ ಹಿಂದಿನಿಂದಲೂ ಒಂದು ಸವಾಲಾಗಿಯೇ ಇದೆ. ರಾಜ್ಯಗಳು ಅಗತ್ಯ ಸಂಖ್ಯೆಯ ಅಧಿಕಾರಿಗಳನ್ನ ಕೇಂದ್ರ ಸೇವೆಗೆ ನಿಯೋಜನೆ ಮೇರೆಗೆ ಕಳಿಸೋದಿಲ್ಲ ಅನ್ನೋದು ನಿರಂತರ ತಕರಾರು. ಕೇಂದ್ರ ಸರ್ಕಾರ ತನಗೆ ತೋಚಿದಂತೆ ಅಧಿಕಾರಿಗಳನ್ನ ನಿಯೋಜನೆ ಮಾಡಿಕೊಳ್ಳೋಕೆ ಯತ್ನಿಸುವ ಮೂಲಕ ಫೆಡರಲ್ ವ್ಯವಸ್ಥೆಯನ್ನೇ ಹಾಳು ಮಾಡತ್ತೆ ಅನ್ನೋದು ರಾಜ್ಯಗಳ ದೂರು. ಲಭ್ಯವಿರುವ ಮಾಹಿತಿ ಪ್ರಕಾರ ಪ್ರತಿ ರಾಜ್ಯ ಒಟ್ಟು ಅಧಿಕೃತ ಬಲ ಮತ್ತು ಕೇಂದ್ರ ನಿಯೋಜನೆಗೆ ಅನುಗುಣವಾದ ಮೀಸಲು ಹೊಂದಿದೆ. ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆಯ ಅಂದರೆ DOPT ಇತ್ತೀಚಿನ ಮಾಹಿತಿಯಂತೆ 6709 IAS ಅಧಿಕಾರಿಗಳ ಒಟ್ಟು ಅಧಿಕೃತ ಬಲ ಇದ್ದು, ಅವರಲ್ಲಿ 1451 ಅಧಿಕಾರಿಗಳು ಕೇಂದ್ರ ನಿಯೋಜನೆ ಮೇಲಿರಬೇಕಿತ್ತು. ಆದರೆ ಕೇವಲ 419 ಅಂತಂದ್ರೆ ಕೇಂದ್ರ ಸರ್ಕಾರದಲ್ಲಿ ಸೇವೆ ಸಲ್ಲಿಸಬೇಕಿದ್ದ ಸಂಖ್ಯೆಯ 29% ಅಧಿಕಾರಿಗಳು ಮಾತ್ರ ಕೇಂದ್ರ ಸೇವೆಯಲ್ಲಿದ್ದಾರೆ. ರಾಜ್ಯವಾರು ಡೇಟಾ ನೋಡಿದ್ರೆ ಪಶ್ಚಿಮ ಬಂಗಾಳ ಕೇಂದ್ರ ನಿಯೋಜನೆಗೆ ಕನಿಷ್ಠ ಸಂಖ್ಯೆಯ ಅಧಿಕಾರಿಗಳನ್ನು ನೀಡುತ್ತೆ. ಅದರ ಒಟ್ಟು 378 ಕೇಡರ್ ಬಲದಿಂದ ಕೇಂದ್ರ ಸೇವೆಗಿರೋದು 6 ಅಧಿಕಾರಿಗಳು ಮಾತ್ರ. ಅಂದರೆ ಇದು ಕೇವಲ 7%ರಷ್ಟಿದೆ. ಇದಕ್ಕೆ ತದ್ವಿರುದ್ಧವಾಗಿ ಸಿಕ್ಕಿಂ ತನ್ನ 70% ಅಧಿಕಾರಿಗಳನ್ನು ಕಳಿಸೋ ಮೂಲಕ ಕೇಂದ್ರ ನಿಯೋಜನೆಯಲ್ಲಿ ಮುಂದಿದೆ. ಅದರ 10 ಅಧಿಕಾರಿಗಳಲ್ಲಿ 7 ಮಂದಿ ದೆಹಲಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ತ್ರಿಪುರಾ ತನ್ನ 22 ಅಧಿಕಾರಿಗಳಲ್ಲಿ 54% ನಿಯೋಜನೆಯೊಂದಿಗೆ ನಂತರದ ಸ್ಥಾನದಲ್ಲಿದೆ. ಮಣಿಪುರ ಜನಾಂಗೀಯ ಕಲಹವನ್ನು ಎದುರಿಸ್ತಿದ್ರೂ ಕೂಡ ಅದರ 48% ಅಧಿಕಾರಿಗಳು ಕೇಂದ್ರ ನಿಯೋಜನೆಯಲ್ಲಿದ್ದಾರೆ. ಅದರ 25 ಅಧಿಕಾರಿಗಳಲ್ಲಿ 12 ಮಂದಿ ದೆಹಲಿಯಲ್ಲಿ ನಿಯೋಜನೆಗೊಂಡಿದ್ದಾರೆ. ಕೇಂದ್ರಾಡಳಿತ ಪ್ರದೇಶದ ಅಂದರೆ UT ಕೇಡರ್ನ ಅಧಿಕಾರಿಗಳು ಕೂಡ ಕೇಂದ್ರ ಸೇವೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿದ್ದಾರೆ. 117 ಮೀಸಲು ಅಧಿಕಾರಿಗಳಲ್ಲಿ 55 ಮಂದಿ ಕೇಂದ್ರ ಸೇವೆಯಲ್ಲಿದ್ದಾರೆ. ಕೇಂದ್ರ ಸೇವೆಯಲ್ಲಿರುವ ಇತರ ರಾಜ್ಯಗಳ ಅಧಿಕಾರಿಗಳ ಪ್ರಮಾಣ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಆಂಧ್ರಪ್ರದೇಶ 25%, ಅಸ್ಸಾಂ ಮತ್ತು ಮೇಘಾಲಯ 24%, ಬಿಹಾರ 32%, ಛತ್ತೀಸ್ಗಢ 33%, ಗುಜರಾತ್ 28%, ಹರಿಯಾಣ 26%, ಹಿಮಾಚಲ ಪ್ರದೇಶ 34%, ಜಾರ್ಖಂಡ್ 30%, ಕರ್ನಾಟಕ 39%, ಕೇರಳ 34%, ಮಧ್ಯಪ್ರದೇಶ 25%, ಮಹಾರಾಷ್ಟ್ರ 26%, ನಾಗಾಲ್ಯಾಂಡ್ 30%, ಒಡಿಶಾ 35%, ಪಂಜಾಬ್ 40%, ರಾಜಸ್ಥಾನ 16%, ತಮಿಳುನಾಡು 27%, ತೆಲಂಗಾಣ 22%, ಉತ್ತರ ಪ್ರದೇಶ 20% ಹಾಗೆಯೇ ಉತ್ತರಾಖಂಡ್ 31%. ನರೇಂದ್ರ ಮೋದಿ 2014ರಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಹಲವಾರು ವರ್ಷಗಳಿಂದ ಪರಿಸ್ಥಿತಿ ಸುಧಾರಿಸಿಲ್ಲ ಅಂತ ಹೇಳಲಾಗಿದೆ. ಕೇಂದ್ರದಲ್ಲಿ ಅಗತ್ಯವಿರುವ ಅಧಿಕಾರಿಗಳ ಸಂಖ್ಯೆಯಲ್ಲಿ ಇಳಿಕೆ ಕಾಣಿಸ್ತಾ ಬಂದಿದೆ. ಸಾಂಪ್ರದಾಯಿಕವಾಗಿ IAS ಅಧಿಕಾರಿಗಳು ನಿರ್ವಹಿಸಬೇಕಿದ್ದ ಪ್ರಮುಖ ಹುದ್ದೆಗಳನ್ನ IRS, IFOS ಮತ್ತು ಇತರ ಸೇವೆಗಳ ಸಿಬ್ಬಂದಿ ಮೂಲಕ ನಿಭಾಯಿಸಬೇಕಾದ ಸ್ಥಿತಿ ಕೇಂದ್ರ ಸರ್ಕಾರದ ಮುಂದಿದೆ. ಈ ಸ್ಥಿತಿಯನ್ನ ತಪ್ಪಿಸೋಕೆ ಅಂತಾನೆ 2021ರಲ್ಲಿ DOPT 1954ರ IAS cadre ನಿಯಮಗಳಲ್ಲಿನ ಕೇಡರ್ ಅಧಿಕಾರಿಗಳ ನಿಯೋಜನೆಗೆ ಸಂಬಂಧಪಟ್ಟ ನಿಯಮ 6 ಬದಲಿಸೋಕೆ ಪ್ರಯತ್ನ ಪಡ್ತು. ಹಾಗೇನೆ ಇತರ ಎರಡು ಅಖಿಲ ಭಾರತ ಸೇವೆಗಳಾದ IPS ಮತ್ತು IFOS cadre ನಿಯಮಗಳಲ್ಲಿಯೂ ಕೂಡ ಬದಲಾವಣೆಯನ್ನ ಪ್ರಸ್ತಾಪ ಮಾಡಲಾಯಿತು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಅನುಮತಿಯನ್ನ ಪಡೆದುಕೊಳ್ಳದೇನೆ ಸರ್ಕಾರದಲ್ಲಿ ಮತ್ತು ಸಚಿವಾಲಯಗಳಿಗೆ IAS, IPS ಮತ್ತು IFOS ಅಧಿಕಾರಿಗಳನ್ನ ನಿಯೋಜನೆ ಮಾಡುವ ಅಧಿಕಾರ ಪಡೆಯುವ ಪ್ರಸ್ತಾಪ ತಿದ್ದುಪಡಿಯಲ್ಲಿತ್ತು. 1951ರ ಅಖಿಲ ಭಾರತ ಸೇವೆಗಳ ಕಾಯ್ದೆ ಅಸ್ತಿತ್ವಕ್ಕೆ ಬಂದ ನಂತರ IAS cadre ನಿಯಮಗಳನ್ನ ರೂಪಿಸಲಾಗಿತ್ತು. ಎರಡು ಹೊಸ ಸೇರ್ಪಡೆಗಳನ್ನ ಒಳಗೊಂಡಂತೆ 4 ತಿದ್ದುಪಡಿಗಳನ್ನ ಪ್ರಸ್ತಾಪ ಮಾಡಲಾಯಿತು. ಮೊದಲನೇದಾಗಿ, ಕೇಂದ್ರಕ್ಕೆ ನಿಯೋಜನೆ ಮಾಡಬಹುದಾದಂತಹ ಅಧಿಕಾರಿಗಳು ಲಭ್ಯವಾಗುವಂತೆ ರಾಜ್ಯಗಳು ಲಭ್ಯ ಆಗುವಂತೆ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ನಿಯೋಜನೆ ಮಾಡಬೇಕಾದ ಅಧಿಕಾರಿಗಳ ಸಂಖ್ಯೆಯನ್ನ ಕೇಂದ್ರ ಸರ್ಕಾರ ಸಂಬಂಧಿತ ರಾಜ್ಯ ಸರ್ಕಾರದೊಂದಿಗೆ ಸಮಾಲೋಚಿಸಿ ನಿರ್ಧಾರ ಮಾಡುತ್ತೆ ಅಂತ ತಿದ್ದುಪಡಿಯಲ್ಲಿ ಹೇಳಲಾಗಿದೆ. ಕೇಂದ್ರೀಯ ಡೆಪ್ಯುಟೇಷನ್ ರಿಸರ್ವ್ ಅಂದ್ರೆ CDR ಯಾವುದೇ ಹಂತದಲ್ಲಿ ನಿಜವಾದ ಬಲದ 40%ಕ್ಕಿಂತ ಹೆಚ್ಚಿರಬಾರದು. ಎರಡನೇ ಬದಲಾವಣೆ ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಉಂಟಾದ್ರೆ ಆ ವಿಷಯವನ್ನ ಕೇಂದ್ರ ಸರ್ಕಾರ ನಿರ್ಧರಿಸಬೇಕು ಮತ್ತು ರಾಜ್ಯ ಕೇಂದ್ರದ ನಿರ್ಧಾರವನ್ನ ನಿಗದಿತ ಸಮಯದ ಒಳಗೆ ಜಾರಿಗೆ ತರಬೇಕು. ಇದರಲ್ಲಿ ನಿಗದಿತ ಸಮಯ ಅನ್ನೋದು ಷರತ್ತು. ಮೂರನೇದು, ರಾಜ್ಯ ಸರ್ಕಾರ ಕೇಂದ್ರಕ್ಕೆ ರಾಜ್ಯ ಕೇಡರ್ ಅಧಿಕಾರಿಯನ್ನ ನಿಯೋಜನೆ ಮಾಡೋಕೆ ವಿಳಂಬ ಮಾಡಿದ್ರೆ ಮತ್ತು ನಿರ್ದಿಷ್ಟ ಸಮಯದ ಒಳಗೆ ಕೇಂದ್ರದ ನಿರ್ಧಾರವನ್ನ ಜಾರಿಗೆ ತರದೇ ಇದ್ರೆ ಕೇಂದ್ರ ಸರ್ಕಾರ ನಿರ್ದಿಷ್ಟಪಡಿಸಿದ ದಿನಾಂಕದಿಂದ ಅಧಿಕಾರಿಯನ್ನ ಕೇಡರ್ನಿಂದ ಬಿಡುಗಡೆ ಮಾಡಲಾಗತ್ತೆ ಅನ್ನೋದಾಗಿತ್ತು. ಆದ್ರೆ ಇದೆಂದೂ ಕೂಡ ಜಾರಿಗೆ ಬಂದಿಲ್ಲ. ನಿಗದಿತ ದಿನಾಂಕದಂದು ಅಧಿಕಾರಿಗಳು ಕೇಂದ್ರ ಸರ್ಕಾರಕ್ಕೆ ಸೇವೆ ಸಲ್ಲಿಸೋಕೆ ರಾಜ್ಯ ಸರ್ಕಾರದಿಂದ ಆಕ್ಷೇಪಣೆ ರಹಿತ ಅನುಮತಿಯನ್ನ ಪಡಿಬೇಕಾಗತ್ತೆ. ನಾಲ್ಕನೇ ಬದಲಾವಣೆ ಅಂತಂದ್ರೆ, ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರ ಸಾರ್ವಜನಿಕ ಹಿತಾಸಕ್ತಿಗಾಗಿ ಕೇಡರ್ ಅಧಿಕಾರಿಗಳ ಸೇವೆಯನ್ನ ಬಯಸಿದ್ದಲ್ಲಿ ರಾಜ್ಯ ಅದನ್ನ ನಿರ್ದಿಷ್ಟ ಸಮಯದ ಒಳಗೆ ಜಾರಿಗೆ ತರಬೇಕು. ಅಸ್ತಿತ್ವದಲ್ಲಿರುವ ನಿಬಂಧನೆಗಳ ಹೊರತಾಗಿನೂ ರಾಜ್ಯಗಳು ಕೇಂದ್ರ ನಿಯೋಜನೆಗಾಗಿ ಸಾಕಷ್ಟು ಸಂಖ್ಯೆಯ ಅಧಿಕಾರಿಗಳನ್ನ ಕಳಿಸ್ತಿಲ್ಲ ಅಂತ DOPT ಹೇಳ್ತಾನೆ ಇರತ್ತೆ. ಲಭ್ಯವಿರುವ ಅಧಿಕಾರಿಗಳು ಅವಶ್ಯಕತೆಗಳನ್ನ ಪೂರೈಸೋಕೆ ಸಾಕಾಗೋದಿಲ್ಲ ಅಂತ ಅದು ತಿದ್ದುಪಡಿ ತರುವ ಸಮಯದಲ್ಲಿ ರಾಜ್ಯಗಳಿಗೆ ಕಳಿಸಿದ ಪತ್ರದಲ್ಲಿ ಹೇಳಿತ್ತು. 2021ರ ದತ್ತಾಂಶದ ಪ್ರಕಾರ ದೇಶದಲ್ಲಿ ಮೀಸಲಾದ 1451 IAS ಅಧಿಕಾರಿಗಳಲ್ಲಿ 445 ಅಧಿಕಾರಿಗಳನ್ನ ಕೇಂದ್ರಕ್ಕೆ ನಿಯೋಜನೆ ಮಾಡಲಾಗಿತ್ತು. ಅಂದ್ರೆ ಅದು ಕೇವಲ 31% ಮಾತ್ರ. 2014ರಲ್ಲಿ 1451 ಅಧಿಕಾರಿಗಳಲ್ಲಿ 651 ಜನರನ್ನ ಕೇಂದ್ರದಲ್ಲಿ ನಿಯೋಜನೆ ಮಾಡಲಾಗಿತ್ತು. ಅದು 44%ಕ್ಕಿಂತ ಹೆಚ್ಚು. 2021ರಲ್ಲಿ ಕೇವಲ 10% ಮಧ್ಯಮ ಮಟ್ಟದ IAS ಅಧಿಕಾರಿಗಳನ್ನ ಕೇಂದ್ರಕ್ಕೆ ನಿಯೋಜನೆ ಮಾಡಲಾಗಿತ್ತು. ಇದು 2014ರಲ್ಲಿದ್ದ 19% ಪ್ರಮಾಣವನ್ನು ಗಮನಿಸಿದ್ರೆ ಬಹಳ ದೊಡ್ಡ ಕುಸಿತ. ಕೇಂದ್ರ ಸರ್ಕಾರದ ತಿದ್ದುಪಡಿಗೆ ಪಶ್ಚಿಮ ಬಂಗಾಳ, ಛತ್ತೀಸ್ಗಢ ಮತ್ತು ರಾಜಸ್ಥಾನ ಸರ್ಕಾರಗಳಲ್ಲದೆ ಒಡಿಶಾ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ತೆಲಂಗಾಣ ಮತ್ತು ಜಾರ್ಖಂಡ್ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ವು. ಬಿಜೆಪಿ ಮತ್ತು NDA ಆಡಳಿತದ ಮಧ್ಯಪ್ರದೇಶ, ಬಿಹಾರ ಮತ್ತು ಮೇಘಾಲಯ ಕೂಡ ನಿಯಮ ಬದಲಾವಣೆ ವಿರೋಧಿಸಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ವು. ಇದು ಒಕ್ಕೂಟ ಮನೋಭಾವಕ್ಕೆ ವಿರುದ್ಧ ಅನ್ನೋ ತಕರಾರು ತೀವ್ರವಾಗಿ ಎದ್ದಿತ್ತು. ಆದರೆ ಕೇಂದ್ರ ಸರ್ಕಾರ ತಿದ್ದುಪಡಿ ಕ್ರಮವನ್ನು ಸಮರ್ಥನೆ ಮಾಡಿಕೊಂಡಿತ್ತು. ಕೇಂದ್ರ ನಿಯೋಜನೆಗೆ ಸಂಬಂಧಪಟ್ಟಂತೆ ಗಮನಿಸಬೇಕಿರುವ ಮತ್ತೊಂದು ಬಹಳ ಮುಖ್ಯ ಸಂಗತಿ ಇದೆ. ಅದೇನು ಅಂತಂದ್ರೆ, ಅಖಿಲ ಭಾರತ ಸೇವೆಗಳ ಎರಡು ಅತಿದೊಡ್ಡ ಕೇಡರ್ಗಳಾದ ಮಹಾರಾಷ್ಟ್ರ ಮತ್ತು UP ಕೇಂದ್ರ ನಿಯೋಜನೆಗೆ ಕಡಿಮೆ IAS ಮತ್ತು IFS ಅಧಿಕಾರಿಗಳನ್ನ ಕಳಿಸ್ತವೆ. ಮೊನ್ನೆ ಮಾರ್ಚ್ನಲ್ಲಿ ಕೇಂದ್ರದಲ್ಲಿ ಕಾರ್ಯದರ್ಶಿಗಳಾಗಬೇಕಾದವರ ಪಟ್ಟಿಯಲ್ಲಿ ಸೇರಿಸಲಾದ 37 ಅಧಿಕಾರಿಗಳಲ್ಲಿ ಒಬ್ಬ ಅಧಿಕಾರಿ ಮಾತ್ರ ಮಹಾರಾಷ್ಟ್ರಕ್ಕೆ ಸೇರಿದವರು ಮತ್ತು ಉತ್ತರ ಪ್ರದೇಶಕ್ಕೆ ಸೇರಿದವರು ಯಾರೂ ಇರಲಿಲ್ಲ. The print ಉಲ್ಲೇಖ ಮಾಡಿರುವ ಪ್ರಕಾರ ಅಕ್ಟೋಬರ್ 2024ರವರೆಗೆ ಕೇಂದ್ರದಲ್ಲಿ ಕಾರ್ಯದರ್ಶಿ, ಹೆಚ್ಚುವರಿ ಕಾರ್ಯದರ್ಶಿ ಮತ್ತು ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿರುವ ಅಖಿಲ ಭಾರತ ಸೇವೆಗಳ ಅಧಿಕಾರಿಗಳಲ್ಲಿ ಕೇವಲ 7 ಮಂದಿ ಮಹಾರಾಷ್ಟ್ರದವರು ಮತ್ತು 12 ಮಂದಿ ಉತ್ತರ ಪ್ರದೇಶದವರು. ಉತ್ತರ ಪ್ರದೇಶದ್ದು ಅತ್ಯಧಿಕ ಕೇಡರ್ ಬಲ. ಅದು 652 IAS, 541 IPS, 217 IFOS ಅಧಿಕಾರಿಗಳನ್ನು ಹೊಂದಿದೆ. ಮಹಾರಾಷ್ಟ್ರ 435 IAS, 317 IPS ಮತ್ತು 206 IFOS ಅಧಿಕಾರಿಗಳನ್ನು ಹೊಂದಿದೆ. ಆದರೆ ಕೇಂದ್ರದಲ್ಲಿ ಕೆಲಸ ಮಾಡ್ತಿರುವ ಈ ಎರಡು ರಾಜ್ಯಗಳ ಅಧಿಕಾರಿಗಳ ಸಂಖ್ಯೆ ಪ್ರಮಾಣಕ್ಕೆ ತಕ್ಕಂತೆ ಇಲ್ಲ. 584 ಅಧಿಕಾರಿಗಳಿರುವ ಒಡಿಶಾ, 417 ಅಧಿಕಾರಿಗಳ ಹರಿಯಾಣ ಮತ್ತು 510 ಅಧಿಕಾರಿಗಳ ಕೇರಳ ರಾಜ್ಯಗಳು UP ಮತ್ತು ಮಹಾರಾಷ್ಟ್ರಕ್ಕಿಂತಲೂ ಸಣ್ಣ ಕೇಡರ್ಗಳಾಗಿವೆ. ಆದರೆ ಕಾರ್ಯದರ್ಶಿ, ಹೆಚ್ಚುವರಿ ಕಾರ್ಯದರ್ಶಿ ಮತ್ತು ಜಂಟಿ ಕಾರ್ಯದರ್ಶಿ ಹುದ್ದೆಗಳಲ್ಲಿ ಒಡಿಶಾದ 11 ಮಂದಿ ಅಧಿಕಾರಿಗಳು, ಹರಿಯಾಣದ 9 ಮತ್ತು ಕೇರಳದ 11 ಮಂದಿ ಅಧಿಕಾರಿಗಳಿದ್ದಾರೆ. 646 ಅಧಿಕಾರಿಗಳ ಮಧ್ಯಮ ಗಾತ್ರದ ಕೇಡರ್ ಹೊಂದಿರುವ ಗುಜರಾತ್ನಿಂದ ದೆಹಲಿಯಲ್ಲಿ 12 ಅಧಿಕಾರಿಗಳಿದ್ದಾರೆ. ಹಾಗೆಯೇ 600 ಅಧಿಕಾರಿಗಳ ಬಲದ ಅಸ್ಸಾಂ ಮತ್ತು ಮೇಘಾಲಯದಿಂದ AM cadre ಅಂತ ಕರೆಯಲಾಗುತ್ತೆ. ಆ ಮೂರೂ ಹುದ್ದೆಗಳಲ್ಲಿ 11 ಅಧಿಕಾರಿಗಳಿದ್ದಾರೆ. 27 ಅಧಿಕಾರಿಗಳನ್ನ ಹೊಂದಿರುವ AGMUT ಅಂದ್ರೆ ಅರುಣಾಚಲ ಪ್ರದೇಶ, ಗೋವಾ, ಮಿಜೋರಾಂ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಕೇಡರ್ ಬಲದಲ್ಲಿ ಉತ್ತರ ಪ್ರದೇಶದ ನಂತರದ ಸ್ಥಾನದಲ್ಲಿರೋದು ಗಮನಾರ್ಹ. 542 IAS, 457 IPS, 302 IFOS ಅಧಿಕಾರಿಗಳಿರುವ AGMUT ಕೇಂದ್ರದಲ್ಲಿನ ಈ ಮೂರೂ ಕಾರ್ಯದರ್ಶಿಗಳ ಹುದ್ದೆಗಳಲ್ಲಿ ಕೇಂದ್ರದಲ್ಲಿ ಅತಿ ಹೆಚ್ಚು ಪ್ರಾತಿನಿಧ್ಯ ಹೊಂದಿದೆ. AGMUT ನಂತರ ಬಿಹಾರ ಮತ್ತು ಮಧ್ಯಪ್ರದೇಶಗಳು ಬರುತ್ತೆ. ಕಳೆದ ವರ್ಷ ಅಕ್ಟೋಬರ್ವರೆಗೆ ಈ ಹುದ್ದೆಗಳಲ್ಲಿ ಬಿಹಾರದ 19 ಅಧಿಕಾರಿಗಳು ಮತ್ತು ಮಧ್ಯಪ್ರದೇಶದ 18 ಅಧಿಕಾರಿಗಳು ಸೇವೆಯಲ್ಲಿದ್ದಾರೆ.
ಒಂದು ನಿರ್ದಿಷ್ಟ ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಅಧಿಕಾರಿಗಳು ಬರ್ತಾರೆ ಅನ್ನೋದನ್ನ ನಿರ್ಧರಿಸುವ ಪ್ರಾಥಮಿಕ ಅಂಶ ಅಂತಂದ್ರೆ ಅಧಿಕಾರಿಗಳ ಸ್ವಂತ ಒಲವು. ಉತ್ತರ ಪ್ರದೇಶದಂತಹ ದೊಡ್ಡ ರಾಜ್ಯಗಳ ಅಧಿಕಾರಿಗಳು ಅಥವಾ ರಾಜ್ಯದೊಳಗೆ ಸಾಕಷ್ಟು ಅವಕಾಶಗಳನ್ನು ಹೊಂದಿರುವ ಮಹಾರಾಷ್ಟ್ರದಂತಹ ಶ್ರೀಮಂತ ಮತ್ತು ಅಭಿವೃದ್ಧಿ ಹೊಂದಿದ ರಾಜ್ಯಗಳ ಅಧಿಕಾರಿಗಳು ದೆಹಲಿಗೆ ಬರೋಕೆ ಹಿಂಜರಿತಾರೆ. ಇದೇ ವೇಳೆ ಸಣ್ಣ ರಾಜ್ಯಗಳ ಅಧಿಕಾರಿಗಳು ದೆಹಲಿಯನ್ನ ಬಯಸ್ತಾರೆ. ಉದಾಹರಣೆಗೆ AJMUT cadre ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೇಂದ್ರ ಸೇವೆಯನ್ನ ಆರಿಸಿಕೊಳ್ತಾರೆ. ದೆಹಲಿಯಲ್ಲಿ ಅವರು ತಮಗಾಗಿ ಮತ್ತು ತಮ್ಮ ಮಕ್ಕಳಿಗಾಗಿ ಉತ್ತಮ ಶಾಲೆಗಳು ಮತ್ತು ಸಾಮಾಜಿಕ ಜೀವನ ಹೊಂದೋಕೆ ಸಾಧ್ಯ ಅಂತ ಭಾವಿಸೋದು ಇದಕ್ಕೆ ಕಾರಣ. ಇದೊಂದು ಕಡೆಯಾದ್ರೆ ರಾಜ್ಯಗಳಿಂದ ದೆಹಲಿಗೆ ಎಷ್ಟು ಅಧಿಕಾರಿಗಳು ಬರ್ತಾರೆ ಅನ್ನೋದನ್ನ ನಿರ್ಧರಿಸುವಲ್ಲಿ ಕೇಂದ್ರ ಮತ್ತು ಆಯಾ ರಾಜ್ಯಗಳ ಸಂಬಂಧ ಬಹಳ ಪ್ರಮುಖ ಅನ್ನೋದು ಮತ್ತೊಂದು ಕಡೆಗಿದೆ. ಉದಾಹರಣೆಗೆ ಗಮನಿಸೋದಾದ್ರೆ ಪಶ್ಚಿಮ ಬಂಗಾಳ ಹಲವಾರು ವರ್ಷಗಳಿಂದ ಕೆಲವೇ ಅಧಿಕಾರಿಗಳನ್ನ ಕೇಂದ್ರ ನಿಯೋಜನೆಯ ಮೇಲೆ ಕಳಿಸ್ತಿದೆ. ಅಕ್ಟೋಬರ್ 2024ರ ಹೊತ್ತಿಗೆ ಬಂಗಾಳದಿಂದ ಕೇವಲ 5 ಮಂದಿ ಅಧಿಕಾರಿಗಳನ್ನ ದೆಹಲಿಯಲ್ಲಿ ನಿಯೋಜನೆ ಮಾಡಲಾಗಿತ್ತು. ಮೋದಿ ಮತ್ತು ಮಮತಾ ಸರ್ಕಾರಗಳ ನಡುವಿನ ಶೀತಲ ಸಂಘರ್ಷ ಇದಕ್ಕೆ ಕಾರಣ ಅಂತ ಹೇಳಲಾಗತ್ತೆ. ಯುಪಿ ಕೇಡರ್ ಅಧಿಕಾರಿಗಳಲ್ಲೂ ಕೂಡ ಇದು ಹೆಚ್ಚಾಗಿ ಕಾಣಿಸುತ್ತೆ. ಕೇಂದ್ರ ಮತ್ತು ರಾಜ್ಯದಲ್ಲಿ ಎರಡು ವಿಭಿನ್ನ ಅಧಿಕಾರ ಕೇಂದ್ರಗಳು ಇದ್ದಾಗಲೆಲ್ಲ ಅಧಿಕಾರಿಗಳು ಕೇಂದ್ರಕ್ಕೆ ಹೋಗೋದನ್ನ ತಪ್ಪಿಸ್ತಾರೆ. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದ ಸಮಯದಿಂದ ಕೇಂದ್ರ ನಿಯೋಜನೆ ವಿಷಯದಲ್ಲಿ ರಾಜಕೀಯವಾಗಿ ಹೆಚ್ಚು ಗಮನ ಸೆಳೆದಿದ್ದು ಮತ್ತು ಸದಾ ವಿವಾದಗಳ ಕೇಂದ್ರವಾಗಿರೋದು ಮೋದಿ ಕೇಡರ್, ಅದರಲ್ಲಿಯೂ ಮುಖ್ಯವಾಗಿ ಗುಜರಾತ್ ಕೇಡರ್. ಪಿಎಂಒದಿಂದ ಹಿಡಿದು ಪ್ರಮುಖ ಸಚಿವಾಲಯಗಳು, ತನಿಖಾ ಸಂಸ್ಥೆಗಳು ಮತ್ತು ಭಾರತದ ಉನ್ನತ ತೆರಿಗೆ ಸಂಗ್ರಹ ಪ್ರಾಧಿಕಾರದವರೆಗೆ ದೆಹಲಿಯ ಅಧಿಕಾರ ವಲಯದಲ್ಲಿನ ಅನೇಕ ನಿರ್ಣಾಯಕ ಹುದ್ದೆಗಳು ಗುಜರಾತ್ ಕೇಡರ್ನ ಅಧಿಕಾರಿಗಳು ಅಥವಾ ಗುಜರಾತ್ ಜೊತೆ ಸಂಬಂಧವಿರುವ ಅಧಿಕಾರಿಗಳ ಹಿಡಿತದಲ್ಲೇ ಇವೆ. 2014ರಿಂದಲೂ ಮೋದಿ ಸ್ವತಃ ತಾವೇ ಆರಿಸಿಕೊಳ್ಳುವ ತಮ್ಮದೇ ಅಧಿಕಾರಿಗಳ ತಂಡವನ್ನ ಹೊಂದಿದ್ದಾರೆ. ಗುಜರಾತ್ ಸಿಎಂ ಆಗಿದ್ದ ಕಾಲದಿಂದಲೂ ವಿಶ್ವಾಸಾರ್ಹ ಅಧಿಕಾರಿಗಳ ತಂಡದ ಕೈಯಲ್ಲಿ ಹೆಚ್ಚಿನ ಜವಾಬ್ದಾರಿ ಇರೋದು ಅವರ ಕಾರ್ಯವೈಖರಿಯಾಗಿದೆ. ಅವರು ಆರಿಸಿಕೊಳ್ಳುವ ಅಧಿಕಾರಿಗಳಲ್ಲಿ ಕೆಲವರು ನೇರವಾಗಿ ಅವರಿಗೇ ವರದಿ ಮಾಡ್ತಾರೆ. PK Mishra. ಈಗ ನರೇಂದ್ರ ಮೋದಿ ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರುವ PK Mishra 1972ರ ಬ್ಯಾಚ್ನ ಗುಜರಾತ್ ಕೇಡರ್ IAS ಅಧಿಕಾರಿ. ಅವರು ಮೋದಿ ಅವರ ಮೊದಲ ಅವಧಿಯಲ್ಲಿ 5 ವರ್ಷಗಳ ಕಾಲ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದವರು. ಅದು ಅವರಿಗಾಗಿಯೇ ವಿಶೇಷವಾಗಿ ರಚಿಸಲಾದ ಹುದ್ದೆಯಾಗಿತ್ತು. ಬಳಿಕ ಅವರು ಪ್ರಧಾನಿಯವರ ಪ್ರಿನ್ಸಿಪಲ್ ಸೆಕ್ರೆಟರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡ್ರು. ಮೋದಿಯವರ ಗುಜರಾತ್ ಅವಧಿಯಿಂದಲೂ ಕೂಡ ಅವರು ವಿಶ್ವಾಸಾರ್ಹ ಅಧಿಕಾರಿ. ಮೋದಿ ಆಡಳಿತದಲ್ಲಿ ಪ್ರಮುಖ ಪಾತ್ರ ಹೊಂದಿರುವ ಮಿಶ್ರಾ ಅವರಿಗೆ 2019ರಲ್ಲಿ ಕ್ಯಾಬಿನೆಟ್ ಶ್ರೇಣಿಯನ್ನ ನೀಡಲಾಯಿತು. ಹಸ್ಮುಖ್ ಅಧಿಯಾ 1981ರ ಬ್ಯಾಚ್ನ ಗುಜರಾತ್ ಕೇಡರ್ IAS ಅಧಿಕಾರಿ ಹಸ್ಮುಖ್ ಅಧಿಯಾ ಅವರು ಹಣಕಾಸು ಕಾರ್ಯದರ್ಶಿ 2014ರಿಂದ 2018 ಮತ್ತು ಕಂದಾಯ ಕಾರ್ಯದರ್ಶಿ ಆಗಿದ್ರು. ಅವರು GST ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. 2016ರಲ್ಲಿ ನೋಟು ರದ್ದತಿ ಬಗ್ಗೆ ತಿಳಿದಿದ್ದ ಕೆಲವೇ ಜನರಲ್ಲಿ ಅವರು ಕೂಡ ಒಬ್ಬರಾಗಿದ್ರು. PD Vaghela 2020ರಲ್ಲಿ ನರೇಂದ್ರ ಮೋದಿ ಸರ್ಕಾರ 1986ರ ಬ್ಯಾಚ್ನ ಗುಜರಾತ್ ಕೇಡರ್ನ IAS ಅಧಿಕಾರಿ PD Vaghela ಅವರನ್ನ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದ್ರೆ ಟ್ರಾಯ್ ಅಧ್ಯಕ್ಷರನ್ನಾಗಿ ನೇಮಿಸಿತು. ಇದರೊಂದಿಗೆ ಆಗ 4 ಪ್ರಮುಖ ನಿಯಂತ್ರಕ ಸಂಸ್ಥೆಗಳು ಗುಜರಾತ್ ಕೇಡರ್ನ ಅಧಿಕಾರಿಗಳ ನೇತೃತ್ವದಲ್ಲಿದ್ದಂತಾಗಿತ್ತು. ವಘೇಲಾ ಕೂಡ 2017ರಲ್ಲಿ GST ಜಾರಿಗೆ ತರುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದ್ರು. ವಘೇಲಾ ನಿವೃತ್ತರಾಗಬೇಕಾಗಿದ್ದ ಹೊತ್ತಲ್ಲೇ 3 ವರ್ಷಗಳ ಅವಧಿಗೆ ಟ್ರಾಯ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. GC Murmu ಅದೇ 2020ರ ಆರಂಭದಲ್ಲಿ ಗುಜರಾತ್ ಕೇಡರ್ನ ಮತ್ತೋರ್ವ ಅಧಿಕಾರಿ GC Murmu ಅವರನ್ನ ಮೋದಿ ಸರ್ಕಾರ CAG ಮುಖ್ಯಸ್ಥರನ್ನಾಗಿ ನೇಮಿಸಿತು. ಅದಕ್ಕೂ ಮೊದಲು ಮುರ್ಮು ಹಣಕಾಸು ಸಚಿವಾಲಯದಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ರು. ಹೊಸದಾಗಿ ರೂಪುಗೊಂಡ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಮೊದಲ ಲೆಫ್ಟಿನೆಂಟ್ ಗವರ್ನರ್ ಕೂಡ ಆಗಿದ್ರು PK Poojary. ಮತ್ತೊಂದು ಪ್ರಮುಖ ನಿಯಂತ್ರಕ ಸಂಸ್ಥೆಯಾದ ಕೇಂದ್ರ ವಿದ್ಯುತ್ ನಿಯಂತ್ರಣ ಆಯೋಗ ಅಂದ್ರೆ CERC ಕೂಡ ಆಗ ಗುಜರಾತ್ನ ನಿವೃತ್ತ IAS ಅಧಿಕಾರಿಯ ಕೈಯಲ್ಲಿತ್ತು. ಅವರು PK Poojary. Poojary 2018ರಿಂದ ಈ ಹುದ್ದೆಯಲ್ಲಿದ್ದರು. ರೀಟಾ ಟಿಯೋಟಿಯಾ 2019ರಲ್ಲಿ 1981ರ ಬ್ಯಾಚ್ನ ಗುಜರಾತ್ ಕೇಡರ್ ಅಧಿಕಾರಿ ರೀಟಾ ಟಿಯೋಟಿಯಾ ಅವರನ್ನ ಭಾರತೀಯ ಆಹಾರ ಸುರಕ್ಷತಾ ಮಾನದಂಡಗಳ ಪ್ರಾಧಿಕಾರದ ಅಂದ್ರೆ FSSAIನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ನರೇಂದ್ರ ಮೋದಿ ದೆಹಲಿ ದರ್ಬಾರಿಗೆ ಬಂದಾಗ್ನಿಂದಲೂ ಕೂಡ ಆಡಳಿತದಲ್ಲಿ ಗುಜರಾತ್ನ ಅಧಿಕಾರಿಗಳದ್ದೇ ಪಾರುಪತ್ಯ ಅನ್ನೋ ಬಗ್ಗೆ ಬಹಳಷ್ಟು ಟೀಕೆಗಳಿವೆ. ಈ ಪಾರುಪತ್ಯ ಮೋದಿಯವರ 2 ಮತ್ತು 3ನೇ ಅವಧಿಯಲ್ಲೂ ಮುಂದುವರೆದಿದೆ. PMO ಮಾತ್ರವಲ್ಲದೆ ಮೋದಿ ಸರ್ಕಾರದಲ್ಲಿನ ಅತ್ಯಂತ ಪ್ರಮುಖ ಹುದ್ದೆಗಳಲ್ಲೂ ಗುಜರಾತ್ ಅಧಿಕಾರಿಗಳು ಮೆರೆದಿದ್ದಾರೆ. 1989ರ ಬ್ಯಾಚ್ನ ಗುಜರಾತ್ ಕೇಡರ್ ಅಧಿಕಾರಿ ಕಟಿಕಿಥಲಾ ಶ್ರೀನಿವಾಸ್ ಅವರನ್ನ ಕೇಂದ್ರ ಸರ್ಕಾರದ ಎಲ್ಲ ಉನ್ನತ ಹುದ್ದೆಗಳಿಗೆ ನೇಮಕಾತಿಗಳನ್ನು ನಿರ್ಧರಿಸುವ ನೇಮಕಾತಿಯ ಸಮಿತಿ ಅಂದ್ರೆ ACC ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿತ್ತು. ಸಚಿವಾಲಯಗಳಲ್ಲಿ ಕೆಲಸ ಮಾಡಿದ ಗುಜರಾತಿನ ಇತರ ಅಧಿಕಾರಿಗಳು ಅಂತಂದ್ರೆ ಗುರುಪ್ರಸಾದ್ ಮೊಹಾಪಾತ್ರ, ಇವರು ಕಾರ್ಯದರ್ಶಿಯಾಗಿದ್ರು ಕೈಗಾರಿಕೆ ಮತ್ತು ಆಂತರಿಕ ವ್ಯಾಪಾರ ಉತ್ತೇಜನ ಇಲಾಖೆ ಅಥವಾ DPIIT. AK Sharma ಸೂಕ್ಷ್ಮ ಮತ್ತು ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ, ಅನಿತಾ ಕರ್ವಾಲ್ ಶಾಲಾ ಶಿಕ್ಷಣ ಕಾರ್ಯದರ್ಶಿ, RP Gupta ನೀತಿ ಆಯೋಗದಲ್ಲಿ ವಿಶೇಷ ಕಾರ್ಯದರ್ಶಿ. 2020ರ ಆರಂಭದಲ್ಲಿ ಮೋದಿ ಅವರ ಆಪ್ತ ವಲಯದ ಮತ್ತು 1988ರ ಬ್ಯಾಚ್ನ ಗುಜರಾತ್ ಕೇಡರ್ನ IFSO ಅಧಿಕಾರಿ ಭರತ್ ಲಾಲ್ ಅವರನ್ನ ಜಲಶಕ್ತಿ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿತ್ತು. ಅದು ಹೊಸದಾಗಿ ರಚನೆ ಮಾಡಲಾದ ಸಚಿವಾಲಯಕ್ಕೆ ಗಮನ ಕೊಡುವ ಅಗತ್ಯದ ಹಿನ್ನೆಲೆಯ ನೇಮಕ ಆಗಿತ್ತು. ಇನ್ನು ಗುಜರಾತ್ ಕೇಡರ್ನ 1984ರ ಬ್ಯಾಚ್ನ IPS ಅಧಿಕಾರಿ ರಾಕೇಶ್ ಅಸ್ಥಾನಾ ಅವರನ್ನ CBI ವಿಶೇಷ ನಿರ್ದೇಶಕರನ್ನಾಗಿ ನೇಮಕ ಮಾಡಲಾಗಿತ್ತು. ಭ್ರಷ್ಟಾಚಾರದ ಆರೋಪಕ್ಕೆ ತುತ್ತಾಗಿ ಅವರು ಅಲ್ಲಿಂದ ಹೊರಬೀಳಬೇಕಾಯಿತು. ಕಡೆಗೆ ಭ್ರಷ್ಟಾಚಾರ ಪ್ರಕರಣದಲ್ಲಿ CBI ಅವರಿಗೆ ಕ್ಲೀನ್ ಚೀಟ್ ನೀಡಿತು. 1984ರ ಬ್ಯಾಚ್ನ ಗುಜರಾತ್ ಕೇಡರ್ IPS ಅಧಿಕಾರಿ YC Modi ಅವರನ್ನ NIAಗೆ 2017ರ ಸೆಪ್ಟೆಂಬರ್ನಲ್ಲಿ ನೇಮಿಸಲಾಗಿತ್ತು. 1982ರ ಬ್ಯಾಚ್ನ IRS ಅಧಿಕಾರಿ PC Modi ಅವರನ್ನ ಕೇಂದ್ರ ನೇರ ತೆರಿಗೆ ಮಂಡಳಿ ಅಂದ್ರೆ CBDT ಅಧ್ಯಕ್ಷರನ್ನಾಗಿ ನೇಮಕ ಮಾಡಿತ್ತು. ಆ ಹುದ್ದೆಯಲ್ಲಿ ಅವರಿಗೆ ಎರಡನೇ ವಿಸ್ತರಣೆಯನ್ನೂ ನೀಡಲಾಗಿತ್ತು. ದೆಹಲಿಯ ಈ ಉನ್ನತ ಹುದ್ದೆಗೆ ಬರುವ ಮೊದಲು ಅವರು ಗುಜರಾತ್ನಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿದ್ದರು.
ಮೋದಿ ಆಡಳಿತದಲ್ಲಿ ಗುಜರಾತ್ ಕೇಡರ್ ಅಧಿಕಾರಿಗಳು ನಿರಂತರ ಜಾಗ ಪಡಿತಿರುವುದು ಒಂದು ಕಡೆಯಾದ್ರೆ, ಮೋದಿ ಆಪ್ತ ವಲಯದ ಅಧಿಕಾರಿಗಳಿಗೆ ವಿವಾದವೇಳುವ ಮಟ್ಟಿಗೆ ಸೇವಾವಧಿ ವಿಸ್ತರಣೆ ಸಿಗೋದು ಮತ್ತೊಂದು ಕಡೆಗೆ ನಡೀತಾ ಬಂದಿದೆ. ಸಂಪುಟ ಕಾರ್ಯದರ್ಶಿಗಳು ತಮ್ಮ ಮುಖ್ಯ ಕಾರ್ಯದರ್ಶಿಗಳು, ತಮ್ಮ ಗೃಹ ಕಾರ್ಯದರ್ಶಿ, ತಮ್ಮ ಕಾರ್ಯದರ್ಶಿ, ತಮ್ಮ ಸಲಹೆಗಾರರನ್ನ ಮೋದಿ ಸರ್ಕಾರ ವಿಸ್ತರಣೆ ಕೊಟ್ಟು ಕೊಟ್ಟು ಜೊತೆಗೇ ಉಳಿಸ್ಕೊಳ್ತಿರೋದು ಹಲವು ಸಲ ವಿವಾದವನ್ನೇ ಎಬ್ಬಿಸಿದೆ. ಉದಾಹರಣೆಗೆ, ಇಡಿ ನಿರ್ದೇಶಕರಾಗಿದ್ದ ಸಂಜಯ್ ಕುಮಾರ್ ಮಿಶ್ರಾ ಅವರಿಗೆ ಒಂದರ ಬೆನ್ನಿಗೊಂದರಂತೆ ವಿಸ್ತರಣೆ ನೀಡಲಾಗಿತ್ತು. 3 ಬಾರಿ ಅವರಿಗೆ ವಿಸ್ತರಣೆ ಕೊಟ್ಟಿದ್ದಕ್ಕೆ ಮೋದಿ ಸರ್ಕಾರದ ವಿರುದ್ಧ ತೀವ್ರ ಕಟುವಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದ ಸುಪ್ರೀಂ ಕೋರ್ಟ್ ಮಿಶ್ರಾ ಅವಧಿಯನ್ನ ಯಾಕೆ ವಿಸ್ತರಿಸಬೇಕು ಅಂತ ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡಿತ್ತು. ಅವರನ್ನ ಹೊರತುಪಡಿಸಿ ಇಡೀ ಇಲಾಖೆಯೇ ಅಸಮರ್ಥರಿಂದ ತುಂಬಿದೆಯಾ ಅಂತ ಕಿಡಿಕಾರಿತ್ತು. ಹಾಲಿ ನಿರ್ದೇಶಕರನ್ನ ಹೊರತುಪಡಿಸಿ ಬೇರ್ಯಾರೂ ಸಮರ್ಥರಿಲ್ಲ ಅನ್ನೋ ಚಿತ್ರಣವನ್ನ, ತಪ್ಪು ಸಂದೇಶವನ್ನ ಇದು ನೀಡೋದಿಲ್ವಾ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿತ್ತು. ನಿಮ್ಮ ಇಡೀ ಇಲಾಖೆ ಅಸಮರ್ಥ ವ್ಯಕ್ತಿಗಳಿಂದ ತುಂಬಿದೆ ಮತ್ತು ನಿಮ್ಮ ಇಲಾಖೆ ಒಬ್ಬನೇ ಒಬ್ಬ ಸಮರ್ಥ ವ್ಯಕ್ತಿಯನ್ನ ಮಾತ್ರ ಹೊಂದಿದೆ, ಆ ಒಬ್ಬ ವ್ಯಕ್ತಿ ಇಲ್ಲದೆ ನೀವು ಕೆಲಸ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಅಸಹಾಯಕತೆ ತೋರಿಸ್ತಿಲ್ವಾ ಇದು ಅಂತ, ಇಡಿ ಬಲವನ್ನ ಕುಗ್ಸೋದಿಲ್ವಾ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿತ್ತು. ಮಿಶ್ರಾ ಅವರನ್ನ ಮೊದಲು ನವೆಂಬರ್ 19, 2018ರಿಂದ 2 ವರ್ಷಗಳ ಅವಧಿಗೆ ಇಡಿ ನಿರ್ದೇಶಕರಾಗಿ ನೇಮಕ ಮಾಡಲಾಗಿತ್ತು. ನಂತರ ನವೆಂಬರ್ 13, 2020ರ ಆದೇಶದ ಮೂಲಕ ನೇಮಕಾತಿ ಆದೇಶ ಮಾರ್ಪಡಿಸಿದ ಕೇಂದ್ರ ಸರ್ಕಾರ ಅವರ 2 ವರ್ಷಗಳ ಅವಧಿಯನ್ನ 3 ವರ್ಷಗಳಿಗೆ ವಿಸ್ತರಿಸಿತು. ಇದಾದ ಮೇಲೆ ಇಡಿ ಮತ್ತು ಕೇಂದ್ರ ತನಿಖಾ ದಳದ ನಿರ್ದೇಶಕರ ಅಧಿಕಾರಾವಧಿಯನ್ನ 2 ವರ್ಷಗಳ ಕಡ್ಡಾಯ ಅವಧಿಯ ನಂತರ 3 ವರ್ಷಗಳವರೆಗೆ ವಿಸ್ತರಿಸಬಹುದು ಅಂತ ಸುಗ್ರೀವಾಜ್ಞೆ ತಂದು 2022ರ ನವೆಂಬರ್ನಲ್ಲಿ ಮಿಶ್ರಾ ಅವಧಿಯನ್ನ ಮತ್ತೆ 1 ವರ್ಷ ವಿಸ್ತರಣೆ ಮಾಡಲಾಗಿತ್ತು. ಕಡೆಗೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಸೂಚಿಸಿದ ಬಳಿಕ ಅವರ ಅವಧಿ 2023ರ ಸೆಪ್ಟೆಂಬರ್ 15ಕ್ಕೆ ಕೊನೆಗೊಂಡಿತ್ತು. ಅಷ್ಟಾದ ಮೇಲೂ ಈ ವರ್ಷ ಮಾರ್ಚ್ನಲ್ಲಿ ಅವರನ್ನ ಪ್ರಧಾನಿ ಮೋದಿಯ ಆರ್ಥಿಕ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಯಿತು. PK Mishra ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರದ್ದು ಮರು ನೇಮಕವೇ ಆಗಿದೆ. ಇದಲ್ಲದೆ ಅಮಿತ್ ಖರೆ ಮತ್ತು ತರುಣ್ ಕಪೂರ್ ಅವರನ್ನ ಪ್ರಧಾನಿಯವರ ಸಲಹೆಗಾರರನ್ನಾಗಿ ಸರ್ಕಾರ ಮರು ನೇಮಕ ಮಾಡಿದೆ. 2017ರಿಂದ ಆಯುಷ್ ಸಚಿವಾಲಯದ ಕಾರ್ಯದರ್ಶಿಯಾಗಿರುವ ರಾಜೇಶ್ ಕೊಟೇಚಾ ಅವರಿಗೆ 4ನೇ ವಿಸ್ತರಣೆ ನೀಡಲಾಗಿದ್ದು, ಅವರ ಅವಧಿ 2026ರ ಜೂನ್ 28ರವರೆಗೆ ಇರುತ್ತೆ. ಕ್ಯಾಬಿನೆಟ್ ಕಾರ್ಯದರ್ಶಿ ರಾಜೀವ್ ಗೌಬಾ 1982ರ ಬ್ಯಾಚ್ನ IAS ಅಧಿಕಾರಿಯಾಗಿದ್ದು, ಅವರಿಗೆ 3 ವಿಸ್ತರಣೆಗಳನ್ನು ನೀಡಲಾಗಿತ್ತು. 1984ರ ಬ್ಯಾಚ್ನ ಅಧಿಕಾರಿ ಅಜಯ್ ಭಲ್ಲಾ ಭಾರತೀಯ ಇತಿಹಾಸದಲ್ಲಿ ಎರಡನೇ ಅತಿ ಹೆಚ್ಚು ಅವಧಿಗೆ ಸೇವೆ ಸಲ್ಲಿಸಿದ ಗೃಹ ಕಾರ್ಯದರ್ಶಿ ಆಗಿದ್ರು. ಆಗಸ್ಟ್ 2019ರಲ್ಲಿ ಈ ಹುದ್ದೆಗೆ ನೇಮಕಗೊಂಡ ನಂತರ ಅವರಿಗೆ 4 ವಿಸ್ತರಣೆಗಳನ್ನು ನೀಡಲಾಯಿತು. ಆಗಸ್ಟ್ 22, 2024ರವರೆಗೆ ಅಧಿಕಾರದಲ್ಲಿದ್ದ ಅವರನ್ನ 2024ರ ಡಿಸೆಂಬರ್ನಲ್ಲಿ ಮಣಿಪುರ ಗವರ್ನರ್ ಆಗಿ ನೇಮಿಸಲಾಯಿತು. IFS ಅಧಿಕಾರಿ ವಿದೇಶಾಂಗ ಕಾರ್ಯದರ್ಶಿ ವಿನಯ್ ಕ್ವಾತ್ರಾ ನವೆಂಬರ್ 2022ರಲ್ಲಿ ರಕ್ಷಣಾ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡ 1988ರ ಬ್ಯಾಚ್ನ IAS ಅಧಿಕಾರಿ ಅರಮನೆ ಗಿರಿಧರ್, 1986ರ ಬ್ಯಾಚ್ನ IRS ಅಧಿಕಾರಿ ನಿತಿನ್ ಗುಪ್ತಾ ಇವರೆಲ್ಲರೂ ಕೂಡ ವಿಸ್ತರಣೆಯನ್ನ ಪಡೆದವರೇ ಆಗಿದ್ದಾರೆ. ಇದಲ್ಲದೆ ಕೇಂದ್ರ ಸೇವೆಗೆ ಅಧಿಕಾರಿಗಳ ನಿಯೋಜನೆ ವಿಚಾರದಲ್ಲಿ ರಾಜ್ಯ ಸರ್ಕಾರಗಳು ಕೇಂದ್ರದ ನಿರ್ಧಾರವನ್ನು ವಿರೋಧಿಸಿದ ಹಲವಾರು ಪ್ರಮುಖ ಘಟನೆಗಳು ನಡೆದಿವೆ.
ಇದಕ್ಕೆ ಅತ್ಯುತ್ತಮ ಉದಾಹರಣೆ ಅಂತಂದ್ರೆ 2021ರಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯ ಕಾರ್ಯದರ್ಶಿಯಾಗಿದ್ದ ಆಲಾಪನ್ ಬಂಡೋಪಾಧ್ಯಾಯ ಅವರ ಪ್ರಕರಣ. ಕೇಂದ್ರ ಸರ್ಕಾರ ಅವರನ್ನ ಏಕಾಏಕಿ ಕೇಂದ್ರ ಸೇವೆಗೆ ನಿಯೋಜನೆ ಮಾಡೋಕೆ ಆದೇಶಿಸಿದಾಗ ಮಮತಾ ಬ್ಯಾನರ್ಜಿ ನೇತೃತ್ವದ ಪಶ್ಚಿಮ ಬಂಗಾಳ ಸರ್ಕಾರ ಅದನ್ನ ತೀವ್ರವಾಗಿ ವಿರೋಧಿಸಿ ಅವರನ್ನ ಬಿಡುಗಡೆ ಮಾಡೋಕೆ ನಿರಾಕರಿಸಿತು. ಇದೇ ರೀತಿಯ ಮತ್ತೊಂದು ಘಟನೆಯಲ್ಲಿ 2020ರಲ್ಲಿ ಪಶ್ಚಿಮ ಬಂಗಾಳದಲ್ಲೇ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಅವರ ಬೆಂಗಾವಲು ವಾಹನದ ಮೇಲಿನ ದಾಳಿ ನಂತರ ಮೂವರು IPS ಅಧಿಕಾರಿಗಳಾದ ಭೋಲಾನಾಥ್ ಪಾಂಡೆ, ಪ್ರವೀಣ್ ತ್ರಿಪಾಠಿ ಮತ್ತು ರಾಜೀವ್ ಮಿಶ್ರಾ ಅವರನ್ನ ಕೇಂದ್ರಕ್ಕೆ ನಿಯೋಜನೆ ಮಾಡಲಾಗಿತ್ತು. ಆಗ್ಲೂ ಕೂಡ ರಾಜ್ಯ ಸರ್ಕಾರ ಕೇಂದ್ರದ ಆದೇಶವನ್ನ ತಿರಸ್ಕರಿಸಿ ಆ ಅಧಿಕಾರಿಗಳನ್ನ ತಮ್ಮ ಕೇಡರ್ನಿಂದ ಬಿಟ್ಕೊಡೋಕೆ ಒಪ್ಪಲಿಲ್ಲ. 2014ರಲ್ಲಿ ತಮಿಳುನಾಡು ಸರ್ಕಾರದಿಂದ ಅಧಿಕೃತವಾಗಿ ಬಿಡುಗಡೆಯಾಗುವ ಮೊದಲೇ ಕೇಂದ್ರದ ಆದೇಶದ ಮೇರೆಗೆ ಸಿಬಿಐಗೆ ಸೇರಿದ ತಮ್ಮ ಕೇಡರ್ನ IPS ಅಧಿಕಾರಿ ಅರ್ಚನಾ ರಾಮಸುಂದರಂ ಅವರನ್ನ ರಾಜ್ಯ ಸರ್ಕಾರ ಅಮಾನತುಗೊಳಿಸಿತ್ತು. ಈ ಎಲ್ಲ ಪ್ರಕರಣಗಳು ರಾಜ್ಯಗಳು ತಮ್ಮ ಅಧಿಕಾರಿಗಳ ನಿಯಂತ್ರಣವನ್ನು ಉಳಿಸ್ಕೊಳ್ಳೋಕೆ ಕೇಂದ್ರದೊಂದಿಗೆ ಹೇಗೆ ನೇರವಾಗಿ ಸಂಘರ್ಷಕ್ಕಿಳಿದ್ವು ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.